ಕುತ್ಕೋ ಮಗ್ನೆ.
ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನಿವತ್ತು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ಊರಿಗೆ ಹೋಗಬೇಕಿತ್ತು ಸ್ವಲ್ಪ ಚನ್ನಪಟ್ಟಣಕ್ಕೆ, ಅಂದರೆ ನಮ್ಮ ಅಜ್ಜಿ ನೋಡೋಕ್ಕೆ. ನಮ್ಮನೆಯವರು ಕೂಡ ವೀಕ್ ಆಫ್ ತೊಗೊಂಡಿದ್ದೀನಿ, ಹೋಗಿ ಬಂದುಬಿಡೋಣ ಅಂತ ಹೇಳಿದರು. ಅವ್ರ ಫ್ರೆಂಡ್ ಕಾರ್ ಕೂಡ ಇಸ್ಕೊಬಂದಿದ್ರು. ನಮ್ಮ ಹತ್ರ ಕಾರ್ ಇಲ್ವಲ್ಲ, ಮಕ್ಕಳನ್ನು ಕರ್ಕೊಂಡು ಹೋಗಬೇಕು ಅಂದ್ಬಿಟ್ಟು ಅವ್ರನ್ನೂ ಊರಿಗೆ ಕರ್ಕೊಂಡೇ ಹೋಗಿರಲಿಲ್ಲ. ಅಂದರೆ ನಮ್ಮಮ್ಮ ಊರಿಗೆ ಹೋಗ್ತಾಯಿದ್ವಿ, ಇಲ್ಲಿಗೆ ಹೋಗಿರಲೇ ಇಲ್ಲ. ಆಲ್ಮೋಸ್ಟ್ 2 ಇಯರ್ಸ್ ಆಗಿಬಿಟ್ಟಿತ್ತು ಹೋಗಿ. ಸರಿ ಆಯಿತು, ಎಲ್ರಿಗೂ ತೋರಿಸಿರ್ಲಿಲ್ವಲ್ಲ ಊರಲ್ಲೂ, ಮಕ್ಕಳನ್ನ ಕೇಳ್ತಾನೆ ಇರ್ತಾರೆ ಅಂದ್ಬಿಟ್ಟು ನಮ್ಮ ಅಜ್ಜಿಗೂ ಕೂಡ ತೋರಿಸ್ಬೇಕಿತ್ತು ಅಂದ್ಬಿಟ್ಟು ಕರ್ಕೊಂಡೋಗಿದ್ವಿ. ತುಂಬ ಕಂಫರ್ಟಬಲಾಗಿ ಆರಾಮಾಗೆ ಮಲ್ಕೊಂಡಿದ್ರು. ಅವ್ರು ಮಲ್ಕೊಂಡ್ಮೇಲೆ ನಾನು ಲಾಗ್ ಸ್ಟಾರ್ಟ್ ಮಾಡಿದ್ದು. ಅವ್ರಿಗೆ ತುಂಬ ಹಿಂಸೆ ಆಗ್ತಿದೆ, ಅವ್ರನ್ನ ನೋಡ್ಕೊಳಕ್ಕೆ ಆಗ್ತಿಲ್ಲ ಅಂದರೆ ನಾನು ಲಾಗೇ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಫಸ್ಟು ಸೇಫ್ಟಿ ಮಕ್ಳದ್ದು ನೋಡ್ತೀನಿ, ಆಮೇಲೆ ನಮ್ಮದು ಕೆಲಸಗಳು. ಅಲ್ಲಿಂದ ನಾವು ಚನ್ನಪಟ್ಟಣಕ್ಕೆ ಹೋಗೋ ಅಷ್ಟರಲ್ಲೂ ಮಲ್ಕೊಂಡಿದ್ರು. ಕೆಂಗೇರಿ ಬಿಟ್ಟಾಗ ಮಲ್ಕೊಂಡವ್ರವರು ಚನ್ನಪಟ್ಟಣಕ್ಕೆ ಹೋಗೋವರೆಗೂ ಮಲ್ಕೊಂಡೇ ಇದ್ದರು. ಹಾಗಾಗಿ ನಾನು ಕೂಡ ಲಾಗ್ ಮಾಡ್ತಾಯಿದ್ದೆ, ಇಲ್ಲಾಂದರೆ ಮಾಡಲಿಕ್ಕೆ ಆಗೋದಿಲ್ಲ. ಮಕ್ಕಳು ಇಟ್ಕೊಂಡು ಹೆಂಗೆ ಮಾಡ್ತೀಯಾ ಆ ಥರ ಎಲ್ಲ ಥಿಂಕ್ ಮಾಡಬೇಡಿ. ನಾನು ಫಸ್ಟು ಫ್ರೀಯಾಗಿದ್ದೀನ ನೋಡ್ತೀನಿ, ಮಕ್ಕಳು ಆರಾಮಾಗಿದ್ದೀರಾ ನೋಡ್ತೀನಿ, ಆಮೇಲೆ ಲಾಗ್ ಸ್ಟಾರ್ಟ್ ಮಾಡೋದು. ಅಲ್ಲಿಂದ ನಾವು ಚನ್ನಪಟ್ಟಣಕ್ಕೆ ರೀಚ್ ಆದ್ವಿ. ಹಣ್ಣು ಕೂಡ ತೊಗೋಬೇಕಿತ್ತು. ಅದ್ರ ಮುಂದೆನೇ ಒಂದು ಫಲದ ಅಂಗಡಿ ಇತ್ತು. ಒಂದು ಸಲ ಟ್ರೈ ಮಾಡೋಣ, ಯಾವತ್ತೂ ತಿಂದಿಲ್ಲ ಅಂದ್ಬಿಟ್ಟು ತೊಗೊಂಡಿದ್ದೆ. ಡ್ರೈ ಫ್ರೂಟ್ಸು ತುಂಬ ಚೆನ್ನಾಗಿತ್ತು. ಹೈಜಿನಿಕ್ ಕೂಡ ಮೇಂಟೈನ್ ಮಾಡಿದ್ರು, ಅದಕ್ಕೋಸ್ಕರ ತೊಗೊಂಡೆ. ಇಲ್ಲಾಂದರೆ ನಾನು ತೊಗೊಂಡು ತಿನ್ನೋಕ್ಕೆ ಹೋಗೋದಿಲ್ಲ. ತುಂಬ ಚೆನ್ನಾಗಿತ್ತಲ್ಲ, ಮಕ್ಳಿಗೂ ಕೂಡ ಸ್ವಲ್ಪ ಕೊಡೋಣ ಅಂದ್ಬಿಟ್ಟು ತಿನ್ನಿಸ್ದೆ. ಬಿಸಿಲು ಬೇರೆ ತುಂಬ ಇತ್ತು ಅಂದ್ಬಿಟ್ಟು ಜಸ್ಟ್ 50 ರುಪೀಸ್ ಅಂದರು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಪಾಪ. ಅಲ್ಲಿಂದ ನಾವು ಊರ ಕಡೆಗೆ ಹೋಗಬೇಕು. ನನ್ನ ಮಗ ನೋಡಿ ಹಿಡ್ಕೊಂಡು ಅಮ್ಮ ಅಮ್ಮ ತಿನ್ನಿಸು ಅಂತ ಹಠ ಮಾಡ್ತಾಯಿದ್ದ. ಆಲೇ ಅವ್ರು ಇನ್ನೂ ಕೊಟ್ಟೇ ಇಲ್ಲ, ಅಷ್ಟು ಬೇಗ ಹಠ ಮಾಡ್ತವ್ರೆ. ಇಬ್ಬರು ಕಿತ್ತಾಡ್ತಾಯಿದ್ರು. ಸ್ವಲ್ಪ ಸ್ವಲ್ಪ ಇಬ್ಬರಿಗೂ ತಿನ್ನಿಸ್ಬಿಟ್ಟು ಹಾಗೆ ಕೂತಿದ್ವಿ. ನಮ್ಮನೆಯವರು ಕೂಡ ಬೇಕ್ರಿಗೆ ಹೋಗ್ಬರ್ತೀನಿ ಅಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಹೋದರು. ಇವರಿಬ್ಬರೂ ಎದ್ದು ಕೂತ್ಕೊಂಡ್ಬಿಟ್ರಲ್ಲ, ಇನ್ನು ಊರಿಗೆ ಹೋಗೋವರೆಗೂ ಮಲ್ಕೋತಾರೆ ಅಂದ್ಕೊಂಡಿದ್ವಿ. ಸೌಂಡಿಗೆ ಎದ್ಬಿಟ್ರು. ತುಂಬ ಆರಾಮಾಗಿ ಮಲ್ಕೊಂಡಿದ್ರು. ಸೀಟ್ ಕೂಡ ತುಂಬ ದೊಡ್ಡದೇ ಇತ್ತು, ಹಾಗಾಗಿ ಕಂಫರ್ಟಬಲ್ ಆಗಿ ಮಲ್ಕೊಂಡಿದ್ರು. ಇಲ್ಲ ಮಲ್ಕೊಳ್ಳೋಕೆ ಅವ್ರಿಗೇನಾದರೂ ಪ್ಲೇಸ್ ಸಾಕಾಗೋದಿಲ್ಲ, ತುಂಬ ಇಕ್ಕಟ್ಟು ಅನ್ನಿಸ್ತೈತೆ ಆ ಥರ ಎಲ್ಲ ಅಂದರೆ ಅದಕ್ಕೆ ಅವ್ರು ಆರಾಮಾಗಿರ್ತಾರೆ. ಅದಕ್ಕೋಸ್ಕರ ನಾವು ಈ ಥರ ಒಬ್ಬಳೇ ಕರ್ಕೊಂಡು ಹೋಗ್ತೀವಿ, ಕಾರಲ್ಲಿ ಬೈಕಲ್ಲಿ ಆಗ್ಬೋದು. ಇಲ್ಲ ಅಂದರೆ ಕಷ್ಟನೇ ಸ್ವಲ್ಪ. ಅವ್ರಿಗೆ ಗೊತ್ತಾಗುತ್ತೆ ಬಿದ್ದುಬಿಡ್ತೀವಿ ಎದ್ಬಿಡ್ತೀವಿ ಅಂತ. ಇವಾಗ ಏನಾದರೂ ಹೇಳಿದ್ರೆ ಕೇಳ್ತಾರೆ, ಸ್ವಲ್ಪ ಕೂತ್ಕೊಳ್ಳಿ ಬಿದ್ದುಬಿಡ್ತೀರಾ ಮಕ್ಕಳ ಅಂತ ಎಲ್ಲ ಹೇಳಿದ್ರೆ ಕೇಳ್ತಾರೆ. ಚೆಲ್ಬಿಟ್ಟ ನನ್ನ ಮಗ. ಅಲ್ಲಿಂದ ನಾವು ಊರ ಕಡೆಗೆ ಹೊರಟ್ವಿ ಚನ್ನಪಟ್ಟಣದಿಂದ. ಹೋಗ್ಬೇಕಾದ್ರೆ ಈ ಥರ ಕೆರೆ ಕೂಡ ಸಿಗುತ್ತೆ. ನಾನು ತುಂಬ ದಿನ ಆಗಿತ್ತಲ್ಲ ಹೋಗಿ, ನನಗೂ ಏನೋ ಒಂಥರ ಖುಷಿ ಅನ್ನಿಸ್ತಾಯಿತ್ತು. ನನಗಂತೂ ಮದುವೆ ಆದಮೇಲೆ, ಮದುವೆಕ್ಕಿಂತ ಮುಂಚೆನೂ ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಸಡನ್ನಾಗಿ ಮಕ್ಕಳಾದ್ಮೇಲೆ ಮನೆಯಲ್ಲೇ ಕೂತ್ಕೊಳ್ಳಿಕ್ಕೆ ನನಗೂ ಆಗೋದಿಲ್ಲ, ಬೇಜಾರಾಗ್ತಾನೆ ಇರುತ್ತೆ, ಎಲ್ಲಾದರೂ ಹೋಗ್ಬೇಕು ಅನ್ನಿಸ್ತಾ ಇರುತ್ತೆ. ಇವಾಗ ಕೆಲ್ಸಕ್ಕೆ ಹೋಗೋಕ್ಕಾಗೋದಿಲ್ಲ ಮಕ್ಳು ಇಟ್ಕೊಂಡು. ಹಾಗಾಗಿ ನಾನು ಈ ಥರ ಊರಿಗೆಲ್ಲ ಹೋಗೋಕ್ಕೆ ಇಷ್ಟಪಡ್ತೀನಿ. ಇವಾಗ ಫ್ರೀ ಇದ್ದೀವಲ್ವ, ಅದಕ್ಕೋಸ್ಕರ ಯಾವಾಗ ಸಾಧ್ಯನೋ ರಜೆ ಇದ್ದಾಗೆಲ್ಲ ನಮ್ಮೂರಿಗೆ ಎಲ್ಲಾದರೂ ಹೋಗ್ತಾನೆ ಇರ್ತೀನಿ. ಇಲ್ಲಾಂದರೆ ನಾನು ಎಲ್ಲೂ ಹೋಗೋದಿಲ್ಲ, ರಜಾನೂ ಇರ್ತಿರಲಿಲ್ಲ ಮುಂಚೆ. ಒಂದು 6 ತಿಂಗಳಿಗೆ, 6 ಮಂತ್ಗೆ ಆ ಥರ ಹೋಗ್ತಾಯಿದ್ದೆ ಊರಿಗೆ, ಜಾಸ್ತಿ ಎಲ್ಲೂ ಹೋಗ್ತಾ ಇರಲಿಲ್ಲ. ಇವಾಗ ಹೋಗ್ಲಿಕ್ಕೆ ಇಷ್ಟಪಡ್ತೀನಿ, ಮಕ್ಕಳು ಇದ್ದಾರಲ್ಲ, ಅವರು ಎಂಜಾಯ್ ಮಾಡ್ತಾರೆ, ಅವ್ರ ಜೊತೆ ಹೋಗೋಕ್ಕೆ ನನಗೂ ಖುಷಿಯಾಗುತ್ತೆ. ಆರಾಮಾಗಿ ನನ್ನ ಮಗ ಈ ಥರ ಮಲ್ಕೊಂಡಿದ್ದ. ನೋಡಿದ್ರೆ ಏನೋ ಎದ್ದೇಳೋ ಅಂದರೆ ಎದ್ದೇಳ್ತಾನೇ ಇರಲಿಲ್ಲ. ಆರಾಮಾಗಿ ಕಾಲು ಮೇಲೆ ಕಾಲು ಹಾಕ್ಕೊಂಡು ಮಲ್ಕೊಂಡು ಎಂಜಾಯ್ ಮಾಡ್ತಾಯಿದ್ದ. ಇನ್ನೊಬ್ಬ ನಿಂತ್ಕೊಂಡು ನೋಡ್ತಾಯಿದ್ದ ಹಿಂದೆ. ನಮ್ಮೂರು ಹತ್ತತ್ರ ಕೂಡ ಬಂತು. ಸ್ವಲ್ಪ ಹೊತ್ತು ಇದ್ಬಿಟ್ಟು ರಿಟರ್ನ್ ಹೊರಡಬೇಕು ನಾವು. ನೋಡಿ ಊರ ಹತ್ರ ಬಂದರು, ಹಿಂಗೆ ಹಾಫ್ ಆನ್ ಅವರಿಂದ ಹಿಂಗೆ ಮಲ್ಕೊಂಡಿದ್ದಾನೆ, ಇವನು ಹಿಂಗೆ ನೋಡ್ತಾ ಇದ್ದಾನೆ. ಕ್ಯೂಟ್ ಕ್ಯೂಟ್ ಅನ್ನಿಸ್ತಾ ಇರುತ್ತೆ ಒಂದೊಂದು ಸಲ ಮಕ್ಕಳು ಮಾಡೋದೆಲ್ಲ. ಆದರೂ ಹುಷಾರಾಗಿ ನಾನು ನೋಡ್ಕೊತಾನೆ ಇರ್ತೀನಿ, ನೋಡ್ಕೊಂಡ್ಬಿಟ್ಟೆ ವೀಡಿಯೋ ಮಾಡ್ಕೊತಾ ಇರ್ತೀನಿ. ಇಲ್ಲಾಂದರೆ ಬಿದ್ದುಬಿಡ್ತಾರೆ. ಆಮೇಲೆ ಮಕ್ಳು ಇಟ್ಕೊಂಡು ಹೆಂಗೆ ವೀಡಿಯೋ ಮಾಡ್ತೀಯಾ ಅಂತ ಎಲ್ಲ ತಿಳ್ಕೊಬೇಡಿ. ಫಸ್ಟು ಅವ್ರ ಸೇಫ್ಟಿ ನೋಡಿಬಿಟ್ಟು ಆಮೇಲೆ ನಾನು ಲಾಗಿಗೆ ಮಾಡ್ಕೊಳ್ಳೋದು. ಇನ್ನೇನು ಊರ ಹತ್ರ ಬಂತು, ಇಬ್ಬರು ಕಿತ್ತಾಡ್ತಾಯಿದ್ರು, ಎತ್ತಿ ಕೂರಿಸ್ಕೊಂಡೆ ಆಮೇಲೆ ಒಬ್ಬನ್ನ. ಇನ್ನೊಬ್ಬ ಚಿಕ್ಕ ಮಗ ಆರಾಮಾಗಿ ಕೂತ್ಕೊತಾನೆ, ಅವನಿಗೆ ಗೊತ್ತಾಗುತ್ತೆ ಬಿದ್ದುಬಿಡ್ತೀನಿ ಕೆಳಗೆ ಕೂತ್ಕೋಬೇಕು ಅಂದ್ಬಿಟ್ಟು. ನಮಗೂ ಏನೋ ಒಂಥರ ಖುಷಿ ಅಲ್ವಾ, ಮಕ್ಕಳ ಜೊತೆ ಮೊದಲನೇ ಸಲ ಊರಿಗೆ ಹೋಗ್ತಾಯಿದ್ದೀವಿ ಅಂದ್ಬಿಟ್ಟು. ತುಂಬ ದಿನ ಆದಮೇಲೆ ಹೋಗ್ತಾ ಇರೋದಲ್ವ. ನಮ್ಮ ಅಜ್ಜಿನೂ ಕೂಡ ನಮ್ಮ ನಾದಿನಿ ಮನೇಲೇ ಇದ್ದರು 4-5 ವರ್ಷದಿಂದ. ಅವ್ರಿಗೆ ತುಂಬ ಏಜ್ ಆಗಿದೆ, ಅದಕ್ಕೆ ನಾನು ಊರಲ್ಲೇ ಬಿಟ್ಬಿಡಿ ಅಂತ ಹೇಳಿದರು ಅಂದ್ಬಿಟ್ಟು ನಮ್ಮ ಮನೆಯವರು ಒಂದು ದಿವಸ ಕರ್ಕೊಂಡೋಗ್ಬಿಟ್ಟು ಊರಲ್ಲಿ ಬಿಟ್ಟಿದ್ದರು. 4-5 ತಿಂಗಳಾಗಿತ್ತು, ಅವರು ಬಂದಿರಲಿಲ್ಲ, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಅಲ್ಲಿಂದ ನೋಡ್ಕೊಂಡು ಎಲ್ಲರೂ ಮಾತಾಡಿಸ್ಕೊಂಡು ಅಲ್ಲೇ ಊಟ ಮಾಡಿಕೊಂಡು ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗಬೇಕಿತ್ತು. ನಮ್ಮ ಮನೆಯವ್ರು ಹೇಳಿದರು, ಇಲ್ಲೇ ಗೌಡಗೆರೆ 3 ಕಿಲೋಮೀಟ್ರ್ ಆಗುತ್ತೆ, ನೋಡ್ಕೊಂಡು ಹೋಗೋಣ ಬಾ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗು, ನೋಡೇ ಇಲ್ಲ ಅಂತ ಹೇಳ್ತಿದ್ದಲ್ಲ ಅಂತ. ಅಷ್ಟು ಹತ್ರ ಇಟ್ಕೊಂಡು ನಾವೇ ಹೋಗಿರಲಿಲ್ಲ ಒಂದ್ಸಲಿನೂ, ಫಸ್ಟ್ ಟೈಮ್ ಕರ್ಕೊಂಡು ಹೋಗಿದ್ರು. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಕೂಡ ಕಾರ್ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಮೊದಲನೇ ಸಲ ಹೋಗಿದ್ದು ನಾವು ದೇವಸ್ಥಾನಕ್ಕೆ, ಮಕ್ಕಳು ಕರ್ಕೊಂಡು ಹೋಗಿದ್ವಲ್ಲ, ಹಾಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ತುಂಬ ವೆಹಿಕಲ್ ಬಂದಿತ್ತು, ತುಂಬ ಜನ ಇದ್ದರು. ಅಪ್ಪ ಇಷ್ಟೊಂದು ಕ್ರೌಡ್ ಇರುತ್ತಾ ಅಂದ್ಕೊಂಡೆ. ಅಲ್ಲಿ ಹೋದ್ಮೇಲೆ ಸ್ವಲ್ಪ ಕ್ರೌಡ್ ಕಡಿಮೆ ಇತ್ತು, ಸಂಡೇ ಇತ್ತು, ಈವ್ನಿಂಗ್ ಅಲ್ವಾ, ಸ್ವಲ್ಪ ಎಲ್ಲ ಬಂದು ಹೋಗಿದ್ರು ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಆರಾಮಾಗಿತ್ತು. ನನಗೂ ಕೂಡ ಫ್ರೀ ಆಗಿರಬೇಕಿತ್ತು, ಮಕ್ಕಳು ಗಿಸಿ ಬಿಸಿ ಮಾಡಿಬಿಟ್ರೆ ಅಳ್ತಾರೆ ಅಂದ್ಬಿಟ್ಟು ಅಷ್ಟೇನು ಕ್ರೌಡ್ ಇರಲಿಲ್ಲ ನಾವು ಹೋದಾಗ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಥರ ವಿಗ್ರಹ ನೋಡಿ ನನಗಂತೂ ಏನೋ ದೇವರೇ ಎದ್ದು ಬರ್ತಾ ಇದ್ದಾರೆ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಜನ ಬರ್ತಾದ್ರಂತೆ. ನನಗೂ ಗೊತ್ತಿಲ್ಲ, ಅವತ್ತೇ ನೋಡಿದ್ದು ಕೇಳಿದ್ದು ನಾನು. ಎಷ್ಟು ತೆಂಗಿನಕಾಯಿ ಎಲ್ಲ ಕಟ್ಟಿದ್ದಾರೆ ಅಂದರೆ ದೇವ್ರಿಗೆ ತುಂಬ ಜನ ಬಂದು ಹರಕೆ ಕಟ್ತಾರಂತೆ. ಅಲ್ಲಿಂದ ನಾವು ಒಳಗೋಗಿ ದರ್ಶನ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ವಿಗ್ರಹದ ಹತ್ರ ಅಂದ್ಬಿಟ್ಟು ಎಲ್ಲ ಹಾಗೆ ಒಂದು ಕ್ಲಿಪ್ಪಿಂಗ್ ತಕ್ಕೋತಾ ಇದೆ. ಎಷ್ಟು ತೆಂಗಿನಕಾಯಿ ಕಟ್ಟಿದ್ದಾರೆ ನೋಡಿ. ಅವ್ರ ಮನಸ್ಸಲ್ಲಿ ಏನಿರುತ್ತೆ ಆ ಥರ ಹರಕೆ ಮಾಡ್ಕೊಂಡು ತಂದು ಕಟ್ತಾರಂತೆ ಇಲ್ಲಿ ಪೂಜೆ ಮಾಡಿಸ್ಬಿಟ್ಟು. ನಾವೇನು ಕಾಯೆಲ್ಲ ಕಟ್ಲಿಕ್ಕೆ ಹೋಗಲಿಲ್ಲ, ಮಕ್ಳಿಟ್ಕೊಂಡು ಅವೆಲ್ಲ ಮಾಡೋಕ್ಕಾಗೋದಿಲ್ಲ ಸದ್ಯಕ್ಕೆ. ನೋಡೋಣ, ಇವಾಗ ನೋಡ್ಕೊಂಬರೋಣ ಅಂತ ಅಷ್ಟೇ ಹೋಗಿದ್ದು, ಮುಂದಕ್ಕೆ ನೋಡೋಣ ಅಂದ್ಕೊಂಡಿದ್ದೀವಿ, ಹೋಗ್ಬೇಕು ಯಾವಾಗಾದರೂ ಇನ್ನೊಂದು ಸಲ. ಅಲ್ಲಿಂದ ನಾವು ವಿಗ್ರಹದ ಹತ್ರನೂ ಹೋಗಿ ಈ ಥರ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡೆ, ನೋಡೋಣ ದೇವ್ರನ್ನ ಅಂದ್ಬಿಟ್ಟು ಅಲ್ಲಿಂದ ನಮಸ್ಕಾರ ಮಾಡಿಕೊಂಡೆ ಕೆಳಗಡೆ ಬಂದು ಹಾಗೆ ಲಾಗ್ ಮಾಡ್ಕೊತಾ ಇದ್ದೆ. ನನ್ನ ಮಕ್ಕಳು ಕೂಡ ನೋಡ್ತಾಯಿದ್ರು, ತುಂಬ ಕಾಯಿ ಕಟ್ಟಿದ್ರಲ್ಲ ಅವರು ಏನೋ ಒಂಥರ ನೋಡ್ತಾಯಿದ್ರು. ಎಷ್ಟು ಜನ ಬಂದು ಕಟ್ಟಿದ್ದಾರೆ ಅಂದರೆ ನನಗೂ ಆಶ್ಚರ್ಯ ಆಯಿತು, ಅಪ್ಪ ಎಲ್ಲಿ ಏನು ಮಾಡ್ತಾರೆ ಇದನ್ನೆಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಲ್ಲಿಂದ ಇಲ್ಲಿ ಬಸಪ್ಪಂಗೆ ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ ಒಳಗಡೆ. ತುಂಬ ಆರಾಮಾಗಿ ಬಸಪ್ಪ ಮಲಗಿದ್ರು, ಆರಾಮಾಗಿ ಮಕ್ಕಳು ಕೂಡ ನಮಸ್ಕಾರ ಮಾಡ್ಕೊತಾಯಿದ್ರು, ಏನು ಭಯ ಇಲ್ದಂಗೆ. ನಾನು ನಮಸ್ಕಾರ ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ಬಂದ್ವಿ.
ರೀ ಇವನು ಹಿಡ್ಕೊ, ಒಂದು ನಿಮಿಷ, ಇವನು ಹಿಡ್ಕೊ. ಇಟ್ಕೊ ಇದನ್ನು.
ಇಲ್ಲಿ ದಕ್ಷಿ ಮಾಮಿ ಕೊಡು.
ಏನೋ ಮಾತಾಡಿಸ್ತಾನೆ, ಎರಡು ತಗೊಂಡೆ. ದೇವಸ್ಥಾನದಿಂದ ನಾವು ರಿಟರ್ನ್ ಬ್ಯಾಂಗ್ಳೂರ್ಗೆ ಹೊರಟ್ವಿ. ಸಂಜೆ 5 o'clock, 5:30 ಆಗಿತ್ತು ಅಷ್ಟರಲ್ಲಿ. ವೆದರ್ ನೋಡಿ ತುಂಬ ಕೂಲಾಗಿತ್ತು. ಎಷ್ಟು ಚೆನ್ನಾಗಿದೆ ಹಳ್ಳಿ ವಾತಾವರಣ, ಎಲ್ರಿಗೂ ಇಷ್ಟ ಆಗುತ್ತೆ ಅಲ್ವಾ ಈ ಥರ. ನಮಗೂ ಕೂಡ ಒಂದು ಲಾಂಗ್ ಡ್ರೈವ್ ಅಂತ ಅನ್ನಿಸ್ತಾ ಇತ್ತು. ಮಕ್ಕಳು ಕೂಡ ತುಂಬ ತೀಟೆ ಏನು ಮಾಡೋದಿಲ್ಲ, ಆರಾಮಾಗಿರ್ತಾರೆ ಕಂಫರ್ಟಬಲಾಗಿ. ಅವ್ರಿಗೇನಂದರೆ ಆರಾಮಾಗಿ ನಾವು ನೋಡ್ಕೊಬೇಕು ಅವ್ರಿಗೆ ಏನೇನು ಬೇಕು ಅದನ್ನೆಲ್ಲ. ಭತ್ತ ಎಲ್ಲ ಬೆಳೆದಿದ್ದಾರೆ. ಅಲ್ಲಿಂದ ಊರು ಬಿಟ್ಟು ಮುಂದೆ ಬರ್ಬೇಕಾದ್ರೆ ಈ ಥರ ಕೊಳ ಕೂಡ ಸಿಗುತ್ತೆ, ಚೆನ್ನಾಗಿತ್ತು. ಅಲ್ಲಿಂದ ನಾವು ರಿಟರ್ನ್ ಕೆಂಗೇರಿಗೆ ಬಂದ್ವಿ. ಕೆಂಗೇರಿಯಿಂದ ಬರ್ಬೇಕಾದ್ರೆ ನಮ್ಮ ಏರಿಯಾಗೆ ಹೋಗ್ಬೇಕು, ಸಿಗ್ನಲ್ ಬೀಳ್ತು ಕೆಂಗೇರಿಲೇ. ನನ್ನ ಮಗ ನೋಡಿ ಪಕ್ಕದ ಕಾರಲ್ಲಿ ಒಂದು ಗರ್ಲ್ ಬೇಬಿ ಇದ್ಲು, ಇವನಷ್ಟೇ ಏಜ್ ಅನಿಸುತ್ತೆ ಆ ಪಾಪಗೂ ಕೂಡ. ಅವನೇ ಪರಿಚಯ ಮಾಡ್ಕೊಂಡು ಮಾತಾಡಿಸ್ತಾ ಇದ್ದಾನೆ. ಮಕ್ಕಳು ಬೇಗ ಮಿಂಗಲ್ ಆಗಿಬಿಡ್ತಾರಲ್ವ, ಎಲ್ಲಿಂದ ಎಲ್ಲಿಗೆ ಸಿಗ್ನಲ್ ನೋಡಿ ಮಕ್ಕಳದು. ಆರಾಮಾಗಿ ಇವನೇ ಮಾತಾಡಿಸ್ತಾ ಇದ್ದ. ನನ್ನ ದೊಡ್ಡ ಮಗ ನಿಂತ್ಕೊಂಡು ನೋಡ್ತಾ ಇದ್ದ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನೋಡು ರೀ ಅವನ್ನ.